ಇನ್ನು ಡಾಕ್ಟರ್ ಅರವಿಂದ್ ST ಮನೋವೈದ್ಯರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಈ ಒಂದು ವಿಚಿತ್ರ ಘಟನೆ ಅಂತಾನೆ ಹೇಳ್ಬೋದು. ಈ ಮನೆ ನಿರ್ಮಿಸಿದಂತಹ ಮಾಲೀಕರು ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಈಗ ಮನೆ ಕಟ್ಕೊಂಡಂತಹ ವೈದ್ಯರ ಕುಟುಂಬವೇ ಇಡೀ ತಂದೆ ತಾಯಿ ಮಗ ಸೊಸೆ ಎಲ್ಲರೂ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈ ಘಟನೆ ನೋಡಿದಾಗ ಮನುಷ್ಯರ ಸೈಕಾಲಜಿ ಯಾವ ರೀತಿ ಇರುತ್ತೆ? ಅಂದ್ರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತಾ? ಮೈಂಡ್ ನ ಕಂಟ್ರೋಲ್ ಮಾಡೋದಕ್ಕಾಗಲ್ವಾ ಆ ಸಮಯದಲ್ಲಿ?
ಮೇಡಮ್, ಇದು ಆಕ್ಚುಲಿ ವೈಜ್ಞಾನಿಕವಾಗಿ ನಾವು ಯೋಚನೆ ಮಾಡಬೇಕು. ಸೊ ನಾನು ಈ ತರದ ಒಬ್ಬ ಮನೋವೈದ್ಯನಾಗಿ 20 ವರ್ಷದ ಅನುಭವದಲ್ಲಿ ಮತ್ತೆ ನಾವ್ ಇದ್ರ ಬಗ್ಗೆ ರಿಸರ್ಚ್ ಎಲ್ಲ ಮಾಡಿರ್ತೀವಿ.
ಹ್ಮ್
ನಾವು ಇದನ್ನೇ ಖಿನ್ನತೆ, ಆತಂಕ ಮತ್ತೆ ಆತ್ಮಹತ್ಯೆಗಳನ್ನ ನಾವು ಏನ್ ನೋಡ್ತೀವಿ.
ಹ್ಮ್
ಸೊ ಈ ವೈಜ್ಞಾನಿಕವಾಗಿ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಈ ಬೇರೆ ರೀತಿ ಅನ್ಸೈಂಟಿಫಿಕ್ ಆಗಿ ನಾನು ಯೋಚನೆ ಮಾಡ್ತಕ್ಕಂಥದ್ದು ಸಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನಮ್ಮ ದೇಶದಲ್ಲಿ ಪ್ರತಿ ವರ್ಷ NCRB data ಪ್ರಕಾರ 1.5 ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಹ್ಮ್
ಪ್ರಪಂಚದಾದ್ಯಂತ 8 ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದು ಎವ್ರಿ ಇಯರ್, ಪ್ರತಿ ವರ್ಷ.
ಹ್ಮ್ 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 ಹ್ಮ್
ಅದರಲ್ಲಿ ಜನರಲ್ ಪಾಪ್ಯುಲೇಷನ್ ಕಂಪೇರ್ ಮಾಡಿದ್ರೆ ಡಾಕ್ಟರ್ಸ್ ಮತ್ತೆ ಹೈ ಎಂಡ್ ಪ್ರೊಫೆಷನಲ್ಸ್ ಅಂತ ಏನಿರ್ತಾರೆ, ಇದು ತುಂಬಾ ಒತ್ತಡ ಭರಿತವಾದ ಜೀವನವನ್ನು ನಡೆಸ್ತಕ್ಕಂತ ವೃತ್ತಿಗಳೇನಿದೆ ಅಂತವರಲ್ಲಿ ಆತ್ಮಹತ್ಯೆ ಸಂಖ್ಯೆ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಈ ತರ ಒಂದು ವಾತಾವರಣದಲ್ಲಿ ಇರುವಾಗ ಅವ್ರಿಗೆ ಅನೇಕ ಸಮಸ್ಯೆಗಳಿರ್ಬೋದು.
ಹ್ಮ್
ಅಂದ್ರೆ ಕೆಲಸದ ಒತ್ತಡ ಇರ್ಬೋದು, ಬರ್ನ್ಔಟ್ ಅಂತ ಹೇಳ್ತೀವಿ, ತುಂಬಾ ಕೆಲಸ ಮಾಡ್ಬಿಟ್ಟು ತಮ್ಮ ವೈಯಕ್ತಿಕ ಜೀವನಕ್ಕೆ ಯಾವುದೇ ರೀತಿಯ ಸಮಯವನ್ನು ಕೊಡಲಾರ ಆಗದೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬೆರೆಯೋದಿಲ್ಲ, ಆ ರೀತಿಯಾಗಿರ್ತಕ್ಕಂಥದ್ದು ಇರ್ಬೋದು.
ಹ್ಮ್ ಹ್ಮ್
ಮತ್ತೆ ಬೇರೆ ಲೀಗಲ್ ಡಿಸ್ಪ್ಯೂಟ್ಸ್ ಇರ್ಬೋದು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿರ್ಬಹುದು, ಈ ತರ ಸಂಬಂಧಗಳಲ್ಲಿ ಬಿರುಕಿರ್ಬೋದು. ಇದೆಲ್ಲ ಶೇಖರಣೆ ಆಗಿ ಒಬ್ರಿಗೆ ಆತ್ಮಹತ್ಯೆಗೆ ಪ್ರೇರೇಪಣೆಗೊಳ್ಳುತ್ತೆ.
ಹ್ಮ್
ಮೆಜಾರಿಟಿ ಆತ್ಮಹತ್ಯೆಯಲ್ಲಿ ಆಗಿರ್ತಕ್ಕಂಥವ್ರು ನಾವು ಸ್ಟಡಿ ಮಾಡಿದಾಗ ಮೆಜಾರಿಟಿ ಆಫ್ ದೆಮ್ ಅವರಿಗೆ ಮಾನಸಿಕ ಸಮಸ್ಯೆಗಳಿರುತ್ತೆ.
ಹ್ಮ್
ಅಂದ್ರೆ ಸೈಕಾಲಜಿಕಲ್ ಡಿಸಾರ್ಡರ್ಸ್ ಲೈಕ್ ಡಿಪ್ರೆಷನ್ ಇರುತ್ತೆ, ಅಥವಾ ಬೇರೆ ರೀತಿಯಾದ ಒಂದು ಸಬ್ಸ್ಟೆನ್ಸ್ ಅಬ್ಯೂಸ್, ಆಲ್ಕೋಹಾಲ್, ಬೇರೆ ರೀತಿಯಾದ ಸಬ್ಸ್ಟೆನ್ಸ್ ಅಬ್ಯೂಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಮೆಜಾರಿಟಿ ಅವರಿಗೆ ಮಾನಸಿಕ ಸಮಸ್ಯೆಗಳು, ಖಿನ್ನತೆ ಮತ್ತೆ ಮತಿಭ್ರಮಣೆ ಅಥವಾ ಸಬ್ಸ್ಟೆನ್ಸ್ ಅಬ್ಯೂಸ್, ಈ ತರ ಒಂದು ಪ್ರಿಸಿಪಿಟೇಟಿಂಗ್ ಫ್ಯಾಕ್ಟರ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂತವರಲ್ಲಿ ಕೋಪಿಂಗ್ ಸ್ಟ್ರಾಟಜೀಸ್ ಅಂತ ಹೇಳ್ತೀವಿ. ನಮ್ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಬಂದಾಗ, ಒಂದು ಅವಮಾನ ಆದಾಗ, ಕ್ರಿಟಿಸಿಸಮ್ ಆದಾಗ ನಾವು ಅದನ್ನ ಯಾವ ರೀತಿ ತಗೊಳ್ತೀವಿ, ಅದನ್ನ ಯಾವ ರೀತಿ ನಾವು ಬಗೆಹರಿಸ್ಕೊಳ್ತೀವಿ ಅಂತಕ್ಕಂಥದ್ದು ಆ ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಜೊತೆಗೆ ಅವನು ಮುಂಚೆಯಿಂದ ರೂಢಿಸ್ಕೊಂಡಿರ್ತಕ್ಕಂಥ ಒಂದು ಆಟಿಟ್ಯೂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್ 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 ಓಕೆ
ಸೊ ಈ ಮನೆಯಲ್ಲಿ ಒಂದು ಫಾಲ್ಸ್ ಕೋಪಿಂಗ್ ಮೆಕ್ಯಾನಿಸಮ್ ಅಂತ ಹೇಳ್ತೀವಿ.
ಓಕೆ.
ಫಾಲ್ಸ್ ಕೋಪಿಂಗ್ ಮೆಕ್ಯಾನಿಸಮ್ ಅಂತ ಹೇಳಿದ್ರೆ ಮನೇಲಿ ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂದ್ರೆ ಇನ್ನು ಉಳಿದವರಲ್ಲಿ ಏನಾಗುತ್ತೆ, ಜೀವನದಲ್ಲಿ ಏನೇ ಸಮಸ್ಯೆ ಬಂದ್ರು ಅಥವಾ ಜೀವನದಲ್ಲಿ ಏನೇ ಅವಮಾನಗಳಾದ್ರೂ ಆತ್ಮಹತ್ಯೆ ಒಂದು ಸುಲಭ ಉಪಾಯ ನನ್ನ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಅನ್ನೋ ಒಂದು ತಪ್ಪು ಸಂದೇಶ ಉಳಿದವರಲ್ಲಿ ಮೂಡುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಈ ತರ ಒಂದು ದುರ್ಘಟನೆ ನಡೆದಿರತಕ್ಕಂಥದ್ದು ಈ ರೀತಿಯಾದ ಒಂದು ಮನಸ್ಥಿತಿಯಲ್ಲಿ ನಡೆದಿರ್ಬೋದು ಅಂತ ನನ್ನ ಅಭಿಪ್ರಾಯ.
Okay okay, thank you doctor, News 18 ಜೊತೆ ಮಾತನಾಡಿದ್ದಕ್ಕಾಗಿ. ಖ್ಯಾತ